ಹಾಯ್ ಎಲ್ರಿಗೂ ನಮಸ್ಕಾರ. ನಾ ಯಾರು ಗೊತ್ತಾತಲ್ಲಿ ನಿಮ್ ದಿಯಾ ಹೆಗ್ಡೆ. ಇದೇ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ನಮ್ ಎಲ್ಲ ಹವ್ಯಕರಿಗೆ ಒಂದು ದೊಡ್ಡ ಹಬ್ಬ. ಎಂತಕ್ಕೆ ಅಂದ್ರೆ Shri Akhila Havyaka ಮಹಾಸಭಾದವರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನವನ್ನ ತುಂಬಾ ಗ್ರ್ಯಾಂಡ್ ಆಗಿ ನಡೆಸ್ತಾ ಇದ್ದ. ಇಲ್ಲಿ ದಿವ್ಯ ವೇದಿಕೆ ಮತ್ತೆ ಭವ್ಯ ವೇದಿಕೆ ಅಂತ ಎರಡು ವೇದಿಕೆಗಳಿತ್ತು. ನಿರಂತರವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತು. ಸಮಾಜದ ಗಣ್ಯ ವ್ಯಕ್ತಿಗಳು ಮತ್ತೆ ಬೇರೆ ಬೇರೆ ಮಠದ ಸ್ವಾಮೀಜಿಗಳು ಎಲ್ಲರೂ ಬರ್ತಾ ಇದ್ದ. ತುಂಬಾ ವಿಶೇಷವಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಐನೂರ ಅರವತ್ತೇಳು ಹವ್ಯಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಇಟ್ಕೊಂಡ. ಮತ್ತೆ ನಮ್ಮ ಆಚಾರ ವಿಚಾರ, ಭರತನಾಟ್ಯ, ಯಕ್ಷಗಾನ, ತಾಳವಾದ್ಯ, ಆ, ಭಾವಗೀತೆ ಮತ್ತೆ ದೇಸಿ ಗೋ ಪ್ರದರ್ಶನ, ಸಂಗೀತ ಕಚೇರಿ, ಹೀಗೆ ಎಲ್ಲ ಕಾರ್ಯಕ್ರಮಗಳನ್ನು ಇಟ್ಕೊಂಡ. ರುಚಿ ರುಚಿಯಾದ ತಿಂಡಿ ತಿನಿಸುಗಳು ಮತ್ತೆ ಆಲೆ ಮನೆನೂ ಇತ್ತು. ನಮ್ಮ ಹವ್ಯಕ ಸಮ್ಮೇಳನದಲ್ಲಿ ಏನಿಲ್ಲ ಅಂತ ಹೇಳಿ ಎಲ್ಲದೂ ಇದ್ದು. ಹಾಗಾಗಿ ನಾವೆಲ್ಲರೂ ಸೇರ್ಕೊಳ್ಳೋಣ, ಈ ಒಂದು ಹಬ್ಬವನ್ನ ಸಂಭ್ರಮಿಸೋಣ, ಖುಷಿ ಪಡೋಣ, ಎಲ್ಲರೂ ಸೇರಿ ವಿಶ್ವ ಹವ್ಯಕ ಸಮ್ಮೇಳನವನ್ನ ವಿಶ್ವವಿಖ್ಯಾತಿ ಮಾಡೋಣ. Thank you.